ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣ ತನ್ನ ಪ್ರೀತಿಯ ಕೊಳಲನ್ನು ಮುರಿಯಲು ಏನು ಕಾರಣ? ಹೌದು ಸ್ನೇಹಿತರೆ, ಶ್ರೀಕೃಷ್ಣನು ತನ್ನ ಮನದರಸಿ ರಾಧೆಯನ್ನು ಎಷ್ಟು ಪ್ರೀತಿಸುತ್ತಿದ್ದನೋ ಅಷ್ಟೇ ಕೊಳಲನ್ನು ಕೂಡ ಪ್ರೀತಿಸುತ್ತಿದ್ದನು. ಇಷ್ಟೊಂದು ಪ್ರೀತಿಸುವ ಕೊಳಲನ್ನು ಶ್ರೀಕೃಷ್ಣ ಮುರಿದು ಹಾಕಲು ಕಾರಣವೇನೆಂದು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀಕೃಷ್ಣ ತನ್ನ ಪ್ರೀತಿಯ ಕೊಳಲನ್ನು ಮುರಿಯಲು ಏನು ಕಾರಣ ಎಂದು ಈಗ ತಿಳಿಯೋಣ. ಶ್ರೀಕೃಷ್ಣನು ಇಷ್ಟಪಡುವ ವಸ್ತುಗಳಲ್ಲಿ ಕೊಳಲು ಕೂಡ ಒಂದು. ಸ್ನೇಹಿತರೆ, ನಾವು ಶ್ರೀಕೃಷ್ಣನ ಭಾವಚಿತ್ರದಲ್ಲಿ ಹಾಗೂ ವಿಗ್ರಹಗಳಲ್ಲಿ ಶ್ರೀಕೃಷ್ಣನು ತನ್ನ ಕೈಯಲ್ಲಿ ಕೊಳಲು ಹಿಡಿದಿರುವುದನ್ನು ನೋಡಿರುತ್ತೇವೆ. ಶ್ರೀಕೃಷ್ಣ ಯಾವಾಗಲೂ ತನ್ನ ಕೈಯಲ್ಲಿ ಕೊಳಲನ್ನು ಹಿಡಿದಿರುತ್ತಾನೆ. ಶ್ರೀಕೃಷ್ಣನು ಒಮ್ಮೆ ತನ್ನ ಕೊಳಲನ್ನು ನುಡಿಸಲು ಪ್ರಾರಂಭಿಸಿದರೆ ಬ್ರಹ್ಮಾಂಡವೇ ಭಕ್ತಿಯಲ್ಲಿ ಮುಳುಗುತ್ತಿತ್ತು. ಇಷ್ಟೊಂದು ಪ್ರೀತಿಸುವ ಕೊಳಲನ್ನು ಮುರಿದು ಹಾಕಿದ್ದಾದರೂ ಏತಕ್ಕೆ? ಸ್ನೇಹಿತರೆ, ಕಂಸನನ್ನು ಕೊಂದ ನಂತರ ಶ್ರೀಕೃಷ್ಣನು ರುಕ್ಮಿಣಿಯನ್ನು ಮದುವೆಯಾಗಿ ದ್ವಾರಕೆಯಲ್ಲಿ ನೆಲೆಸಿದನು. ಆಗ ರುಕ್ಮಿಣಿಯು ಹೆಂಡತಿಯ ಧರ್ಮವನ್ನು ಅನುಸರಿಸಿದಳು ಮತ್ತು ಯಾವಾಗಲೂ ದೇವರ ಸೇವೆಯಲ್ಲಿ ತೊಡಗಿದ್ದಳು. ಆದರೆ ಶ್ರೀಕೃಷ್ಣನು ತನ್ನ ಮನಸ್ಸಿನಿಂದ ರಾಧೆಯನ್ನು ಎಂದಿಗೂ ತೆಗೆದು ಹಾಕಲೇ ಇಲ್ಲ. ಸ್ನೇಹಿತರೆ, ರಾಧೆಯು ತನ್ನ ಕೊನೆಯ ಸಮಯದಲ್ಲಿ ಶ್ರೀಕೃಷ್ಣನು ರಾಧೆಯನ್ನು ಕುರಿತು ಏನನ್ನಾದರೂ ಕೇಳು ಎಂದು ಹೇಳಿದಾಗ ರಾಧೆಯು ಶ್ರೀಕೃಷ್ಣನ ಬಳಿ ಇರುವ ಆತನ ಕೊಳಲನ್ನು ನೀಡಬೇಕೆಂದು ಕೇಳಿದಳು. ಕೊಳಲಿನ ನಾದ ಕೇಳಿದ ಕೂಡಲೇ ರಾಧಾ ದೇಹವನ್ನು ತೊರೆದಳು ಎನ್ನಲಾಗುತ್ತದೆ. ಆಗ ಶ್ರೀಕೃಷ್ಣನು ರಾಧೆಯ ಅಗಲಿಕೆಯನ್ನು ಸಹಿಸಲಾರದೆ ತನ್ನ ಕೊಳಲನ್ನು ಮುರಿದು ಎಸೆಯುತ್ತಾನೆ. ಸ್ನೇಹಿತರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಹಾಶಿವನು ಶ್ರೀಕೃಷ್ಣನ ಕೊಳಲನ್ನು ಮಹರ್ಷಿ ದಧೀಚಿಯ ಮೂಳೆಗಳಿಂದ ರಚಿಸಿರುವ ಕೊಳಲು ಎನ್ನುವ ನಂಬಿಕೆ ಇದೆ. ಶಿವನು ಬಾಲಕೃಷ್ಣನನ್ನು ಭೇಟಿಯಾಗಲು ಬಂದಾಗ ಈ ಕೊಳಲನ್ನು ಶ್ರೀಕೃಷ್ಣನಿಗೆ ಉಡುಗೊರೆಯಾಗಿ ನೀಡಲಾಯಿತು. ಅಂದಿನಿಂದ ಶ್ರೀಕೃಷ್ಣನು ಈ ಕೊಳಲನ್ನು ತನ್ನೊಂದಿಗೆ ಯಾವಾಗಲೂ ಇಟ್ಟುಕೊಳ್ಳುತ್ತಿದ್ದನು. ಸ್ನೇಹಿತರೆ, ಶ್ರೀಕೃಷ್ಣನು ತನ್ನ ಜೀವನದುದ್ದಕ್ಕೂ ತನ್ನ ಎಲ್ಲ ಜವಾಬ್ದಾರಿಯನ್ನು ಪೂರೈಸಿದನು ಮತ್ತು ಅವನ ಜೀವನದ ಕೊನೆಯ ಕ್ಷಣಗಳಲ್ಲಿ ಅವನು ರಾಧೆಯನ್ನು ಭೇಟಿಯಾದನು ಎಂದು ನಂಬಲಾಗಿದೆ. ಆದರೂ ರಾಧಾ ಮತ್ತು ಕೃಷ್ಣನ ಪ್ರೀತಿ ಇಂದಿಗೂ ಅಜರಾಮರ. ಅವರ ಪ್ರೀತಿಯನ್ನು ಯಾರಿಂದಲೂ ಮುರಿಯಲು ಸಾಧ್ಯವಿಲ್ಲ. ಸ್ನೇಹಿತರೆ, ಹೆಚ್ಚಾಗಿ ನಾವು ಶ್ರೀಕೃಷ್ಣನೊಂದಿಗೆ ರಾಧೆ ಇರುವ ಚಿತ್ರವನ್ನು ಅಥವಾ ಭಾವಚಿತ್ರವನ್ನು ನೋಡಲು ಅವರಿಬ್ಬರ ನಡುವಿನ ಪ್ರೀತಿಯೇ ಕಾರಣ. ಸ್ನೇಹಿತರೆ, ಶ್ರೀಕೃಷ್ಣನು ತನ್ನ ಕೈಯಲ್ಲಿ ಹಿಡಿದಿರುವ ಕೊಳಲನ್ನು ಪ್ರೀತಿ, ಸಂತೋಷ ಮತ್ತು ಆಕರ್ಷಣೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಶ್ರೀಕೃಷ್ಣನ ಕೊಳಲಿನ ಹೆಸರು ಮಹಾನಂದ ಅಥವಾ ಸಮ್ಮೋಹಿನಿ. ಈ ಕೊಳಲಿನ ದನಿ ಎಂಥವರನ್ನಾದರೂ ಮೋಡಿಗೊಳಿಸುವ ಶಕ್ತಿಯನ್ನು ಹೊಂದಿತ್ತು. ಸ್ನೇಹಿತರೆ, ಕೃಷ್ಣನು ತನ್ನ ಕೊಳಲನ್ನು ನುಡಿಸಿದಾಗ ಆ ನಾದವು ಮೂರು ಲೋಕಗಳಲ್ಲಿರುವ ಎಲ್ಲ ಚಲಿಸಬಲ್ಲ ಮತ್ತು ಚಲನರಹಿತ ಘಟಕಗಳನ್ನು ಮಂತ್ರಮುಗ್ಧಗೊಳಿಸುತ್ತಿತ್ತಂತೆ. ಅಲ್ಲದೆ ಶ್ರೀಕೃಷ್ಣನು ತನ್ನ ಕೊಳಲು ನುಡಿಸುವ ನಾದವು ತನ್ನ ಸುತ್ತಲೂ ಸೇರಲು ಭಕ್ತರಿಗೆ ಅವನ ಕರೆಯಾಗಿತ್ತು. ಶ್ರೀಕೃಷ್ಣನ ಕೊಳಲಿನ ಮಧುರವಾದ ಸಂಗೀತದ ಧ್ವನಿಯು ವೃಂದಾವನದ ಪ್ರತಿಯೊಬ್ಬ ನಿವಾಸಿಗೆ ತಕ್ಷಣವೇ ಎಲ್ಲವನ್ನೂ ಬಿಟ್ಟು ಅವನ ಬಳಿಗೆ ಓಡಿ ಬರುತ್ತಿದ್ದರು. ಇದು ವೃಂದಾವನದ ನಿವಾಸಿಗಳನ್ನು ದೈವಿಕ ಆನಂದದಲ್ಲಿ ಭಾವ ಪರವಶಗೊಳಿಸುತ್ತಿತ್ತಂತೆ. ಸ್ನೇಹಿತರೆ, ಮಹಾಶಿವನು ದಿದಿಚಿಯ ಮೂಳೆಗಳನ್ನು ಪುಡಿಮಾಡಿ ಸುಂದರವಾದ ಕೊಳಲನ್ನು ಮಾಡಿ ಶ್ರೀಕೃಷ್ಣನು ಬಾಲಕನಾಗಿದ್ದಾಗ ಅವನನ್ನು ಭೇಟಿಯಾಗಲು ಭೂಮಿಗೆ ಬಂದಾಗ ಆ ಕೊಳಲನ್ನು ಶ್ರೀಕೃಷ್ಣನಿಗೆ ಉಡುಗೊರೆಯಾಗಿ ನೀಡಿ ಆಶೀರ್ವಾದಿಸಿದನು. ಅಂದಿನಿಂದ ಶ್ರೀಕೃಷ್ಣನು ಈ ಕೊಳಲನ್ನು ತನ್ನ ಬಳಿ ಯಾವಾಗಲೂ ಇಟ್ಟುಕೊಳ್ಳುತ್ತಿದ್ದನು. ಈ ಕೊಳಲನ್ನು ಶಿವನು ಆತನಿಗೆ ಕೊಟ್ಟನು. ಆದ್ದರಿಂದ ಅದು ಅವನಿಗೆ ಅತಿ ಪ್ರಿಯವಾಗಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ಶಿವನು ಕೊಟ್ಟ ಕೊಳಲನ್ನು ಶ್ರೀಕೃಷ್ಣನು ಪ್ರೀತಿಯಿಂದ ತನ್ನ ಬಳಿ ಯಾವಾಗಲೂ ಇಟ್ಟುಕೊಂಡು ರಾಧೆಯ ಕೊನೆಗಾಲದಲ್ಲಿ ಅದನ್ನು ಮುರಿದು ಹಾಕಿದನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.